ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ನಾಯಿಗಳು ಓಡಿಸ್ಕೊಂಡ್ ಬರೋದನ್ನ ನಾವೆಲ್ಲರೂ ನೋಡಿದೀವಿ, ನೀವು ನೋಡಿದೀರಿ, ಅದನ್ನ ಅನುಭವಿಸಿದೀವಿ. ಅದರ ಜೊತೆಗೆ ಎದ್ದ ಬಿದ್ದ ಅನ್ನೋ ರೀತಿಯಲ್ಲಿ ಓಡಿರೋದನ್ನ ನಾವು ನೋಡಿದೀವಿ, ನಾವೇ ಮಾಡಿದೀವಿ ಕೂಡ. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಖ್ಯಾತ ನ್ಯೂಸ್ ಪತ್ರಿಕೆಯೊಂದು ವರದಿಯನ್ನ ಮಾಡಿದೆ, ಅದು ಹಾಗೆ ಓಡಲಿಕ್ಕೆ ಕಾರಣ ಏನು ಅಂತ. ಈ ನ್ಯೂಸ್ ನೋಡಿ ನನಗಂತೂ ನಗುನೇ ಬಂದ್ಬಿಡ್ತು. ಅದರ ಜೊತೆಗೆ ಇದಂತೂ ಸಾಧ್ಯವೇ ಇಲ್ಲ ಅಂತ ಅನ್ನಿಸ್ತು. ಯಾಕೆ ಅಂತಂದ್ರೆ ಆ ಪತ್ರಿಕೆನಲ್ಲಿ, ಆ ನ್ಯೂಸ್ ಅಲ್ಲಿ ಬರೀತಾರೆ ಏನಂತ, ನಾಯಿಗಳು ಯಾಕೆ ನಮ್ಮನ್ನ ಬೆನ್ನಟ್ಟುತ್ತವೆ, ಯಾಕೆ ಓಡಿಸ್ಕೊಂಡ್ ಬರ್ತವೆ ಬೈಕಲ್ಲಿ ಹೋಗುವಾಗ, ಕಾರಲ್ಲಿ ಹೋಗುವಾಗ ಅಂತಂದ್ರೆ, ಅವು ನಮ್ಮ ಟೈರ್ಗಳ ಮೇಲೆ ಮೂತ್ರ ವಿಸರ್ಜನೆಯನ್ನ ಮಾಡಿರ್ತವೆ. ಅವು ತುಂಬಾ ಭಾವನಾತ್ಮಕ ಪ್ರಾಣಿಗಳು. ಅದರ ಜೊತೆಗೆ ಅದರ ಮೂಗು ತುಂಬಾ ದೂರದ ವಾಸನೆಯನ್ನ ಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅದಕ್ಕೋಸ್ಕರ ಇದು ನನ್ನದೇ ಜಾಗ, ನಾನೇ ಉಚಳಿದಿರೋದು. ಓಲ್ಡವು ಏನೋ ಆಗಿದೆ, ಸರಿಯಾಗಿ ಹೊಡೆದಿದೆ. ಅದರ ಜೊತೆಗೆ ಇದು ನಂದೇ ಜಾಗ, ನಾನೇ ಇಲ್ಲಿ ಮೂತ್ರ ವಿಸರ್ಜನೆಯನ್ನ ಮಾಡಿರೋದು ಅನ್ನೋ ಕಾರಣಕ್ಕೆ ಅದು ಓಡಿಸ್ಕೊಂಡ್ ಬರುತ್ತೆ ಅಂತ ಬರ್ದಿತ್ತು. ನೋಡಿ, ನಾಯಿಗಳ ಮೂಗು ತುಂಬಾ ಶಾರ್ಪ್ ಅನ್ನೋದು ಗೊತ್ತು, ಅದಕ್ಕೋಸ್ಕರ ಅದನ್ನ ಆರ್ಮಿಗಳು ಬಳಸ್ತಾರೆ ಅನ್ನೋದು ಗೊತ್ತು, ಪೊಲೀಸ್ನವರು ಬಳಸ್ತಾರೆ ಅನ್ನೋದು ಗೊತ್ತು. ಆದ್ರೆ ಇದಕ್ಕೂ ಈ ವಿಚಾರಕ್ಕೂ ನನಗೇನೋ ಒಂದು ಚೂರು ಕೂಡ ಸಿಂಕ್ ಆಗ್ಲೇ ಇಲ್ಲ ಅಂತ ಅನಿಸ್ತು. ಸುಮಾರು ದೂರ ಇರ್ತೀವಿ, ಅಲ್ಲಿಂದನೇ ಅವು ನಾಯಿಗಳು ಪೊಸಿಷನ್ ತಗೊಂಡಿರ್ತವೆ, ಬರ್ತೀನಿ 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 ಅನ್ನೋ ರೀತಿಯಲ್ಲಿ. ನನಗನ್ಸತ್ತೆ ಇದು ಸಾಧ್ಯವಾ? ಅಲ್ಲಿಂದನೇ ಅವು ಮೂಗು, ಇದು ನಂದೇ, ಇದು ನಂದೇ, ಇದು ನಂದೇ ಜಾಗ, ಇದು ನಾನೇ ಇದ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡಿರೋದು ಅಂತೇಳಿ ಗುರುತಿಡ್ಕೊಂಡು ಬರ್ತವೆ. ಇನ್ನೂ ಕೆಲವೊಂದ್ಸರಿ ನಾಲ್ಕ್ ನಾಲ್ಕು ನಾಯಿಗಳು ಒಂದೇ ಸಾರಿ ಅಟ್ಟಿಸ್ಕೊಂಡ್ ಬರ್ತಾವಪ್ಪ. ಹಂಗಂತ ನಾಲ್ಕ್ ನಾಲ್ಕು ನಾಯಿಗಳು ನಮ್ಮ ಟೈರ್ ಮೇಲೆ ಮೂತ್ರ ವಿಸರ್ಜನೆಯನ್ನ ಮಾಡಿ ಈ ಜಾಗ ನಂದು ನಂದು ಅಂತೇಳಿ ಕಿತ್ತಾಡ್ತಾವೋ, ಅದಕ್ಕೋಸ್ಕರ ಓಡ್ ಬರ್ತವೆ ಅಂತ ನಾನು ಈ ವಿಚಾರದ ಈ ಆರ್ಟಿಕಲ್ನ ಲೆಕ್ಕಾಚಾರ ನೋಡಿ. ಅಕಸ್ಮಾತ್ ಇದೇ ನ್ಯೂಸು ಬರೆದಿರೋ ಸತ್ಯ ಅನ್ನೋದಾಗಿದ್ದಿದ್ರೆ, ನಾನು ಯಾವುದೋ ಊರಿಗೆ ಹೋಗಿರ್ತೀನಪ್ಪ, ಆ ಊರಿಗೆ ಫಸ್ಟ್ ಟೈಮ್ ಹೋಗಿರ್ತೀನಿ. ಫಸ್ಟ್ ಟೈಮ್ ಹೋಗ್ತಾ ಇರ್ತೀನಿ ಕಾರಲ್ಲಿ, ಒಂದೊಂದ್ಸಾರಿ ಬೆಂಗಳೂರಿಗೋ ಅಥವಾ ಬೆಂಗಳೂರು ಹತ್ರ ಇರೋ ಯಾವುದೋ ಒಂದು ಹಳ್ಳಿಗೋ ಮತ್ತೊಂದಕ್ಕೂ ಹೋಗ್ತಾ ಇರ್ತೀನಿ. ಈ ಹಿಂದೆ ನಾನು ಹೋಗೇ ಇರಲ್ಲ ಆ ಊರಿಗೆ ಅಂದಾಗ ಅಲ್ಲಿ ಆ ನಾಯಿಗಳು ನನ್ನ ಟೈರ್ ಮೇಲೆ ಅದನ್ನ ಮಾಡಿ ಇದನ್ನ ಮಾಡಿ, ಇದು ನಂದೇ ಜಾಗ ಅನ್ನೋ ರೀತಿನಲ್ಲಿ, ನಂದೇ ಸೈಟು ಅನ್ನೋ ರೀತಿನಲ್ಲಿ ಅವು ಹೆಂಗಪ್ಪ ಮೂಗಲ್ಲಿ ಗ್ರಹಿಸ್ಲಿಕ್ಕೆ ಸಾಧ್ಯ? ಆದ್ರೂ ಕೂಡ ಅಟ್ಟಿಸ್ಕೊಂಡ್ ಬರ್ತಾ ಇರ್ತವೆ ಅವು. ನಾವು ನೋಡಿದೀವಿ, ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸುಮಾರು ಕಡೆ ಕಾರಲ್ಲಿ ಹೊಸ ಹೊಸ ಊರಿಗೆ ಹೋದಾಗ ನಾಯಿಗಳು ನಮ್ಮನ್ನು ಅಟ್ಟಿಸ್ಕೊಂಡ್ ಬರೋದನ್ನ ನೋಡಿದೀವಿ, ಬೈಕಲ್ಲಿ ಹೋದಾಗ್ಲೂ ಅಟ್ಟಿಸ್ಕೊಂಡ್ ಬರೋದು ನೋಡಿದೀವಿ. ಹಂಗಾಗಿ ನನಗನ್ಸತ್ತೆ ಈ ನ್ಯೂಸು ಖಂಡಿತ ಸತ್ಯ ಅಲ್ಲ ಅಂತ ನನಗನ್ಸತ್ತೆ. ನಿಮಗೇನ್ ಅನ್ಸುತ್ತೆ ಈ ನ್ಯೂಸ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ನನಗಂತೂ ಗೊತ್ತಿಲ್ಲ, ಖಂಡಿತ ಇದು ಅಲ್ಲ ಅಂತ ನನಗನ್ಸತ್ತೆ. ಅದರ ಜೊತೆಗೆ ನಾನು ಪ್ರಾಕ್ಟಿಕಲ್ ಆಗಿ ಇದನ್ನ ಅನುಭವಿಸಿದ್ದೀನಿ, ಮಾಡಿದ್ದೀನಿ. ಈ ಟ್ರಿಕ್ಸ್ ಮಾಡೋದ್ರಿಂದ ಸಕ್ಸಸ್ ಆಗತ್ತೆ.
ಖಂಡಿತವಾಗಿಯೂ ಕೂಡ ನಾಯಿಗಳು ನಮಗೆ ಓಡಿಸ್ಕೊಂಡ್ ಬರಲ್ಲ. ಆದ್ರೆ ಧೈರ್ಯ ಇರ್ಬೇಕಷ್ಟೇ. ಅದು ನಾಯಿಗಳು ಏನೋ ಗೊತ್ತಿಲ್ಲ, ಒಂಥರ ಸ್ಪೀಡ್ ಅನ್ನು ನೋಡಿದ್ರೆ ಎಕ್ಸೈಟ್ ಆಗ್ತವೆ ಅಂತ ಅನ್ಸುತ್ತೆ ನನಗೆ. ನಾನು ಈ ಹಿಂದೆ ನಾಯಿಗಳು ಓಡಿಸ್ಕೊಂಡ್ ಬರ್ತವೆ ಅನ್ನೋ ಕಾರಣಕ್ಕೆ ನಾರ್ಮಲ್ ಸ್ಪೀಡ್ಗಿಂತ ಇನ್ನೂ ಜಾಸ್ತಿ ಸ್ಪೀಡ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇನ್ನೂ ಜೋರಾಗಿ ಅಟ್ಟಿಸ್ಕೊಂಡ್ ಬರೋವು. ನಾನು ಸಿಗ್ತಾ ಇರ್ಲಿಲ್ಲ ಅನ್ಕೊಳ್ಳಿ, ಬಟ್ ಗಾಡಿ ಯಾರಿಗೆ ಗುದ್ದತ್ತೆ ಮುಂದೆ ಹೆಂಗ್ ಹೋಗುತ್ತೆ ಖಂಡಿತ ಕೂಡ ಮೈಮೇಲೆ ಪ್ರಜ್ಞೆ ಇರಲ್ಲ. ಆ ರೀತಿನಲ್ಲಿ ನಾಯಿಗಳ ಅಟ್ಟಿಸ್ಕೊಂಡ್ ಬಂದಾಗ ಹೊಡಿತಾ ಇರ್ತೀವಿ ಗಾಡಿನ. ಒಂದಿನ ನನ್ನ ಫ್ರೆಂಡ್ ಹಿಂಗೆ ಗಾಡಿ ಮೇಲೆ ಕೂತ್ಕೊಂಡಿದ್ದ, ನಾನು ಸ್ಪೀಡಾಗಿ ಹೊಡೆದೆ ಗಾಡಿನ. ಅದಕ್ಕೆ ಅವನಂದ, ಇಲ್ಲ ಇಲ್ಲ, ನಾಯಿಗಳು ಇದ್ದಾಗ ನಿಧಾನಕ್ಕೆ ಗಾಡಿ ಹೊಡಿ, ನಿಧಾನಕ್ಕೆ ಗಾಡಿ ಹೊಡೆದ್ರೆ ಆ ನಾಯಿಗಳು ನಮ್ಮನ್ನು ಅಟ್ಟಿಸ್ಕೊಂಡ್ ಬರಲ್ಲ ಅಂತ ಹೇಳ್ದ. ಆವಾಗಿಂದ ನೋಡೋಣ ಅಂತೇಳಿ ನಾನು ಸುಮಾರು ಸರಿ ಟ್ರೈ ಮಾಡಿದ್ದೀನಿ. ಇವತ್ತಿಗೂ ಕೂಡ ಅದೇ ರೂಲ್ಸ್ ಅನ್ನೇ ಫಾಲೋ ಮಾಡ್ತಾ ಇದ್ದೀನಿ. ನಾಯಿಗಳು ಖಂಡಿತ ಅಟ್ಟಿಸ್ಕೊಂಡ್ ಬರಲ್ಲ. ನಾವು ಎಷ್ಟು ಸ್ಪೀಡ್ ಓಡ್ತೀವೋ, ಸ್ಪೀಡ್ ಗಾಡಿಯನ್ನು ಓಡಿಸ್ತೀವೋ ಅಷ್ಟೇ ಸ್ಪೀಡಾಗಿ ನಾಯಿಗಳು ನಮ್ಮನ್ನು ಅಟ್ಟಿಸ್ಕೊಂಡ್ ಬರ್ತವೆ. ಆದ್ರೆ ನೀವು ಒಂದು ಸಾರಿ ನಿಧಾನಕ್ಕೆ ಗಾಡಿಯನ್ನು ಓಡಿಸಿ, ಬಟ್ ನಾಯಿ ಹತ್ರ ಹೋಗ್ಬೇಡಿ, ಸ್ವಲ್ಪ ಎರ್ಜಲ್ಲಿ ಹೋಗಿ, ಏಯ್ ಬೇಡ ಬೇಡ ನೋಡು ನಾನು ಸರಿ ಇಲ್ಲ ಅಂತ ಹೇಳ್ಕೊಂಡು ಹೋಗಿ. ನಿಜ ಖಂಡಿತ ಕೂಡ ಇದು ವರ್ಕ್ ಆಗುತ್ತೆ. ನಾನು ಎಷ್ಟು ಸಾಧ್ಯನೋ ಅಷ್ಟು ನಿಧಾನಕ್ಕೆ ಹೋಗ್ತೀನಿ ನಾಯಿಗಳಿದ್ದಾಗ. ಅವು ಅಟ್ಟಿಸ್ಕೊಂಡ್ ಬರಲ್ಲ, ಬರ್ತವೆ, ಒಂಚೂರು ಮುಂದಕ್ಕೆ ಬಂದಂಗೆ ಮಾಡ್ತವೆ, ಸುಮ್ಮನೆ ಬಿಡ್ತವೆ. ಇದು ನನಗೆ ನೂರಾರು ಸರಿ ಇದು ನನ್ನ ಪ್ರಾಕ್ಟಿಕಲ್ ಆಗಿ ನೋಡಿರುವಂತ ಉದಾಹರಣೆ ಇದು. ಹಾಗಾಗಿ ಇನ್ಮೇಲೆ ಯಾವಾಗಲೂ ನಾಯಿಗಳು ಕಂಡ್ರೂ ಕೂಡ ನಾನು ಆವತ್ತಿಂದ ನಿಧಾನಕ್ಕೆ ಹೋಗ್ತೀನಿ. ಒಂಚೂರು ಮುಂದಕ್ಕೆ ಬರಂಗ್ ಮಾಡ್ತವೆ, ಆದ್ರೆ ಭಯ ಅಂತ ಆಗುತ್ತೆ. ಅಕಸ್ಮಾತ್ ಬಂದ್ರೆ ನಾಯಿಗಳ ಕೈಗೆ ಸಿಗಾಕೊಂಡು ಕಚ್ಚಿಸ್ಕೊಂಡು 8-10 ಇಂಜೆಕ್ಷನ್ ಚುಚ್ಚಿಸ್ಕೋಬೇಕಲ್ಲಪ್ಪ ಅನ್ನೋ ಭಯ ಅಂತೂ ಆಗತ್ತೆ. ಆದ್ರೆ ಓಡಿಸ್ಕೊಂಡಂತೂ ಬರಲ್ಲ. ಇಷ್ಟು ಸಾರಿ ಪ್ರಾಕ್ಟಿಕಲ್ ಆಗಿ ನೋಡಿದ್ದೀನಿ, ಖಂಡಿತ ಓಡಿಸ್ಕೊಂಡ್ ಬರಲ್ಲ. ನೀವು ಸಾಧ್ಯ ಆದ್ರೆ ಒಂದು 4 ಸರಿ ಪ್ರಾಕ್ಟಿಕಲ್ ಆಗಿ ನೋಡಿ, ಭಯ ಅಂತೂ ಆಗತ್ತೆ. ಯಾಕಂದ್ರೆ ನಾಯಿಗಳು ಪಕ್ಕಕ್ಕೆ ಇರ್ತವೆ, ಪೊಸಿಷನ್ ತಗೊಳ್ತಾ ಇರ್ತವೆ, ಇನ್ನೊಂದು ಬರ್ತೀನಿ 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 ಅನ್ನೋ ರೀತಿಯಲ್ಲಿ ಹಿಂಟನ್ನು ಕೊಡ್ತಾ ಇರ್ತವೆ. ಆದ್ರೆ ಸ್ವಲ್ಪ ಭಯ ಅಂತೂ ಆಗತ್ತೆ. ಆ ಭಯ ಆದ್ರೂ ಪರವಾಗಿಲ್ಲ, ಮನ್ಸಲ್ಲಿ ಗಟ್ಟಿ ಧೈರ್ಯ ಮಾಡ್ಕೊಂಡು ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಹೋಗಿ, ಖಂಡಿತವಾಗಿಯೂ ಕೂಡ ಒಂದೆರಡು ಹೆಜ್ಜೆ ಮೂವ್ಮೆಂಟ್ ತಗೊಂಡು ವಾಪಸ್ ಹೋಗ್ಬಿಡ್ತಾವು. ನೀವು ಇದೇ ಟ್ರಿಕ್ಸ್ ಅನ್ನ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಾಯಿಗಳಿಂದ ಬಚಾವಾಗ್ಲಿಕ್ಕೆ ಇರುವ ಒಂದೇ ಒಂದು ಟ್ರಿಕ್ಸ್ ಅಂತ ನನಗನ್ಸುತ್ತೆ. ಬೇರೆ ಬೇರೆ ಟ್ರಿಕ್ಸ್ ಇದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ, ನಾವು ಕೂಡ ಅದನ್ನ ಫಾಲೋ ಮಾಡ್ತೀವಿ. ಅದ್ರ ಜೊತೆಗೆ ಜನಕ್ಕೂ ಕೂಡ ಹೇಳೋಣ, ಒಂದಷ್ಟು ಹೆಲ್ಪ್ ಅಂತೂ ಆಗತ್ತೆ. ಯಾಕಂದ್ರೆ ಎಷ್ಟೋ ಆಕ್ಸಿಡೆಂಟ್ಗಳು ಈ ತರ ಆಗಿನೇ ಆಗಿರುತ್ತೆ. ಕೆಲವೊಂದ್ಸರಿ ಬಿದ್ದಿರ್ತೀವಿ ನಾವು, ಬಿದ್ಮೇಲೆ ನಾಯಿಗಳು ತಂಪಾಡಿಗೆ ತಾವು ವಾಪಸ್ ಹೋಗ್ಬಿಡ್ತಾವೆ, ಅವು ಕಚ್ಚಲ್ಲ ನಮ್ಗೆ. <laughs> ಹಂಗಾಗಿ ಸ್ವಲ್ಪ ಹುಷಾರಾಗಿ ಗಾಡಿಯನ್ನ ಓಡಿಸಿ ಅಂತ ಹೇಳ್ತಾ, ನಿಧಾನಕ್ಕೆ ಗಾಡಿಯನ್ನ ಓಡಿಸಿ, ನಾಯಿಗಳು ನಿಮ್ಮನ್ನ ಫಾಲೋ ಮಾಡಲ್ಲ ಅಂತ ಹೇಳ್ತಾ, ಅಕಸ್ಮಾತ್ ಫಾಲೋ ಮಾಡಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಕೊಡಬೇಡ್ರಪ್ಪ ದಯವಿಟ್ಟು. ಇದು ನಾನು ಮಾಡಿರೋ ಟ್ರಿಕ್ಸ್ ಅಷ್ಟೇ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.